ಚಿಕ್ಕಮಗಳೂರು ತಾಲೂಕು ವಸ್ತಾರೆ ಹೋಬಳಿ ಕೆಳಗಣೆ ಗ್ರಾಮದ ಸರ್ವೆ ನಂಬರ್ 147ರಲ್ಲಿ ಹಿರಿಗಯ್ಯ ಬಿನ್ ಸಿದ್ದಯ್ಯನವರಿಗೆ 2019-20ರಲ್ಲಿ ಗಂಗಾ ಕಲ್ಯಾಣ ಯೋಜನೆಯಡಿಯಲ್ಲಿ ಕೊಳವೆ ಬಾವಿ ಮಂಜೂರಾಗಿದ್ದು, ಕೆಲವು ಕಾರಣಾಂತರದಿಂದ 2024-25ರವರೆಗೆ ಕೊಳವೆ ಬಾವಿ ತೆರೆದಿಲ್ಲ ಎಂದು ಜಿಲ್ಲಾ ಸಂಘಟನೆ ಸಂಚಾಲಕರಾದ ಪುಟ್ಟಸ್ವಾಮಿ ತಿಳಿಸಿದರು.
ಆಮೇಲೆ ಈ ಅರ್ಜಿಯನ್ನು ಒಂದು ಜಿಲ್ಲಾಧಿಕಾರಿ ಕೊಟ್ಟಿದ್ದೇವೆ, ಮತ್ತು ಮುಖ್ಯಮಂತ್ರಿ ಸಹ ಕೊಟ್ಟಿದ್ದೇವೆ, ಅರ್ಜಿಯನ್ನು ಸಲ್ಲಿಸಿದ್ದೇವೆ. ಆದರೆ ಚಂದ್ರ ಅವರಿಗೆ ಸರ್ಕಾರದಿಂದ ಆಗಿದ್ದಂಥ ಬೋರ್ವೆಲ್ಲನ್ನು ರುದ್ರೇಂದ್ರ ಹಿರಿಯನವರಿಗೆ ಸರ್ಕಾರದಿಂದ ಬೋರ್ವೆಲ್ ಮಂಜೂರಾಗಿರ್ತದೆ.
ನಮ್ಮ ತಂದೆಗೆ ನಮ್ಮ ತಂದೆಗೆ ಹಿರಿಯ.
ಸರ್ಕಾರದಿಂದ ಆಗಿದ್ದಕ್ಕಂಥ ಬೋರ್ವೆಲ್ ಮಂಜೂರು ಆಗಿದ್ದನ್ನು ನೋಡಿ ಅವರು ಫ್ರೀಯಾಗಿ ಕೊಡಬೇಕು. ಫ್ರೀಯಾಗಿ ಕೊಡೋದಕ್ಕೆ ಅವ್ರು ದುಡ್ಡೇ ಕೇಳಬೇಕು. 1-1.5 ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ ಸರ್ಕಾರದ ದುಡ್ಡು ಬರ್ತಾ ಇದೆ. ಆದರೆ ನೀವು ದುಡ್ಡು ಕೇಳಿ ತೆಗಿಬೇಕಂತಂದ್ರೆ ಏನಿದೆ? ಸರ್ಕಾರ ಫ್ರೀಯಾಗಿ ಅನುಮತಿ SC ST ದಲಿತರಿಗೆ ಬೋರ್ವೆಲ್ ಕೊಡಿಸ್ಕೊಟ್ಟಿರ್ತಾರೆ. ಆದ್ದರಿಂದ ಇವರು ದುಡ್ಡು ಕೊಟ್ಟರೆ ಮಾತ್ರ ತೆಗಿತೀವಿ ಅಂತ ಹೇಳಿದ್ರೆ ಇವ್ರು ಕೂಡಲೇ ಈ ಶಾಂತಕುಮಾರ್ ಮತ್ತು ಫೀಲ್ಡ್ ಆಫೀಸರು ಮತ್ತು ಶ್ರೀನಿವಾಸ್ ಇವರನ್ನು ಕೂಡಲೇ ಲಾರಿ ಮಾಲೀಕ ಶ್ರೀನಿವಾಸ್ ಅವರು ಜಮೀನು ಹತ್ರ ಬಂದು ಗೇಟ್ ತೆಗೆದಿಲ್ಲ, ಗೇಟ್ ತೆಗೆದಿಲ್ಲ, ಗೇಟ್ ತೆಗೆದು ಬೇಕಾದ್ರೆ ಗೇಟ್ ತೆಗೆದಿದ್ದಾರೆ.
ಲಾರಿ ಮಾಲೀಕ.
ನಾವು ಫೋಟೋದಲ್ಲಿ ನೋಡಿದ್ವು, ವಿಡಿಯೋದಲ್ಲಿ ನೋಡಿದ್ವು. ಆದರೆ ಅವ್ರು ತೆಗೆದಿದ್ರು ತೆಗೆದಿಲ್ಲ ಅಂತೇಳಿ ಆ ಭೂಮಿ ಸರ್ವೆ ನಂಬರು 147ರಲ್ಲಿ 2 ಎಕರೆ ಜಮೀನನ್ನು ಗಂಗಾ ಕಲ್ಯಾಣ ಯೋಜನೆಗೆ ಮಂಜೂರಾಗಿದ್ದು, ಇದು ಅವ್ರು ನೋಡ್ಬೇಕಾದ್ರೆ ಇದು ಭೂಮಿ ಅಲ್ಲ ಅಲ್ಲ ನೀವು ಸುಳ್ಳು ಹೇಳಿ ಬೇರೆ ಕಡೆ ತೆಗೆದುತ್ತೀರಿ ಅಂತ ಹೇಳ್ತಿದ್ದಾರೆ.
ಇಲ್ಲೇ ಇದೆ.
ಅವರು GPS ಮಾಡುವಾಗ ಈ ನನ್ನದೇ ಅಷ್ಟೇ, ನನಗೂ ಬೋರ್ ತೆಗಿಯಕ್ಕೆ ಬಂದು ನಾನು ಇದು ನಿಮ್ಮ ಜಮೀನು ಅಲ್ಲ ಅಲ್ಲ ಅಂತೇಳಿ 55 ಅಂದ್ರೆ ನಾನು ಹೇಳಿದೆ 132 ಸರ್ವೆ ನಂಬರು, ಹಳೆ ನಂಬರ್ 55 ಅಂತ ಹೇಳಿರೋ ನಂಬದಲ್ಲೇ ನನ್ನ ಹತ್ರ ದುಡ್ಡನ್ನು ಕೇಳಿಲ್ಲ. ಒಂದು ತಿರ್ಗಿ ಅವನ್ನ ರೆಕಾರ್ಡ್ ತಂದು ಕೊಡೋಕೆ ನನ್ನನ್ನು ಕೇಳಿದ್ರು. ಅದೇ ರೀತಿ ಚಂದ್ರ ಅವರಿಗೆ ಅವ್ರ ಸ್ವಂತ ಭೂಮಿಗೋಸ್ಕರ ಹೊರತು ಬೇರೆ ಭೂಮಿ ತೆಗೆಸಿ ನಮಗೇನು ಲಾಭವಿದೆ? ನಮ್ಮ ಭೂಮಿ ನಮಗೆ ಭೂಮಿಗೋಸ್ಕರನೇ ನಮಗೆ ಬೆಳೆ ಇದು ಮಾಡೋಕ್ಕಾಗಿ ಬೋರ್ ತೆಗ್ಸೋಕ್ಕಾಗಿ ಕೇಳಿದ್ದಕ್ಕೆ ಅವರು ಲಂಚಕ್ಕೋಸ್ಕರ ಮಾಡ್ತಿದ್ದಾರೆ. ಅವ್ರನ್ನ ಕೂಡಲೇ ಶಾಂತಕುಮಾರನ್ನು ಕೂಡಲೇ ನಮ್ಮ ಜಿಲ್ಲೆಯನ್ನು ಬಿಟ್ಟು ಬೇರೆ ಕಡೆ ವರ್ಗಾವಣೆ ಮಾಡಬೇಕು. ಇನ್ನು ಮುಂದೆ ಯಾರು ಬೋರ್ ತೆಗೆಸ ಸರ್ಕಾರದಿಂದ ಆಗಿದ್ದಂಥ ಬೋರ್ವೆಲ್ಲನ್ನು ಲಂಚ ಕೇಳಬಾರ್ದು. ಸರ್ಕಾರ ಏನು ಕೊಡ್ತದೆ ಅದನ್ನು ಉಚಿತವಾಗಿ ತೆಗೆದು ಬಡವರು ಅನುಕೂಲ ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ಈ ಮನವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 14.2.2025ರಂದು ಬೋರ್ವೆಲ್ ಮಾಲೀಕರನ್ನ ಕರೆಸಿದ್ದು, ಇವರು ಜಮೀನಿಗೆ ಬಂದು ಇದು ನಿಮ್ಮ ಜಮೀನು ಅಲ್ಲ, ಜಿಪಿಎಸ್ ಬರುತ್ತಿಲ್ಲ, ನೀವು ಬೇರೆ ಯಾರದೋ ಜಮೀನಿನಲ್ಲಿ ಬೋರ್ ಕೊರೆಸಲು ನಮಗೆ ಸುಳ್ಳು ಹೇಳುತ್ತಿದ್ದೀರಿ ಎಂದು ಹೇಳಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಇಲಾಖೆಯ ನೌಕರರಾದ ಶಾಂತಕುಮಾರ್ ಅವರು ಚಂದ್ರುರವರಿಗೆ ಫೋನ್ ಮಾಡಿ ಈ ವರ್ಷ ಕಾಫಿಗೆ ಅಧಿಕ ಬೆಲೆಯಿದ್ದು ಮತ್ತು ಖಾಸಗಿಯವರಿಗೆ ಲಕ್ಷಾಂತರ ಹಣ ಕೊಟ್ಟು ನೀವು ಬೋರ್ ಕೊರೆಸುತ್ತೀರಿ, ನಮಗೆ 10,000 ಹಣ ನೀಡಲು ಹಿಂದೆ ಮುಂದೆ ನೋಡುತ್ತೀರಿ, 10,000 ಹಣ ನೀಡಿದರೆ ಮಾತ್ರ ಬೋರ್ ಕೊರೆಯುತ್ತೇವೆ, ಇಲ್ಲವಾದಲ್ಲಿ ವಾಪಸ್ ಹೋಗುತ್ತೇವೆ ಎಂದು ಹೇಳಿದರು ಎಂದರು. ಆದ್ದರಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಇಲಾಖೆಯ ನೌಕರರಾದ ಶಾಂತಕುಮಾರ್ ಅವರನ್ನು ಕೂಡಲೇ ಅಮಾನತು ಮಾಡಬೇಕು. ಕೂಡಲೇ ಕೆಳಗಣೆ ನಿವಾಸಿ ಚಂದ್ರುರವರಿಗೆ ಒಂದು ವಾರದೊಳಗೆ ಬೋರ್ವೆಲ್ ಅನ್ನು ಕೊರೆಸಿಕೊಡಬೇಕು. ಇಲ್ಲದಿದ್ದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಡಿಎಸ್‌ಎಸ್ ವತಿಯಿಂದ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಮತ್ತೆ ನಾವು ಬರ್ತೀವಿ, ಕೂತು ಮಾತಾಡೋಣ ಬನ್ನಿ ಅಂದರು. ಸರ್, ಯಾಕೆ ಈ ಥರ ಮಾಡಿದ್ರಿ ಅಂತ ಕೇಳಿದ್ರು. ಸರ್, ನಾವು ಜಿಲ್ಲೆಯ ವಿಭಾಗ ಸಂಚಾಲಕರು ಮಾತಾಡ್ತಾ ಇರೋದು, ನಾವು ಮುಂದುವರಿಬೇಕಾ ಅಥವಾ ನೀವು ಏನಾರು ಬಂದು ಕೊರ್ಸ್ಕೊಡ್ತಾರ ಅಂತ ಫೋನ್ ಮಾಡಿ ಕೇಳಿದಾಗ ಅವರು ಬನ್ನಿ ಮಾತಾಡೋಣ ಅಂತ ಕರೆದ್ರು. ನಾವು ಅದಕ್ಕೆ ಅವರು ಇದನ್ನ ಏನು ಗೇಟನ್ನು ತೆಗೆದು ದುಡ್ಡು ಕೇಳಿದ್ರು, ಇದ್ರ ಬಗ್ಗೆ ಒಂದು ಕ್ರಮವಾಗಿ ಅವ್ರ ಮೇಲೆ ಒಂದು ಕ್ರಮ ಜರುಗಿಸ್ಬೇಕಾಗತ್ತೆ. ಇಲ್ಲ ಅಂದ್ರೆ ಅವ್ರಿಗೆ ಒಂದು ವಾರದಲ್ಲಿ ನಮಗೆ ಏನಾರ ಬೋರ್ ಬರ್ಸ್ಕೊಟ್ರೆ ಇದ್ರ ಬಗ್ಗೆ ಕೈ ಬಿಡ್ತೀವಿ, ಇಲ್ಲ ಅಂದ್ರೆ ಮುಂದುವರಿತೀವಿ ನಾವು. ಮುಂದೆ ನಾವು ಅಂಬೇಡ್ಕರ್ ನಿಗಮದ ಮುಂದೆನೇ ನಾವು ಪ್ರತಿಭಟನೆ ಮಾಡುವಂತ ತೀರ್ಮಾನ ಮಾಡಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ಚಂದ್ರಶೇಖರ್, ಮಂಜುನಾಥ್, ಅಶೋಕ್, ಗಣೇಶ್ ಉಪಸ್ಥಿತರಿದ್ದರು.